ನಮಸ್ತೆ, ಯುಕೆ ಟ್ವೆಂಟಿ ಸೆವೆನ್ಗೆ ಸ್ವಾಗತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ಬಿ ಗುಣರಂಜನ್ ಶೆಟ್ಟಿ ಇವರ ಆದೇಶದ ಮೇರೆಗೆ ಹಾಗೂ ರಾಜ್ಯ ಅಧ್ಯಕ್ಷರು ಆದಂತಹ ಜೆ ಶ್ರೀನಿವಾಸ್ ಅವರ ಮಾರ್ಗದರ್ಶನದಲ್ಲಿ ಸಿಂಧೂರವನ ಎಂಬ ಹೆಸರಿನಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಹಲಪ್ಪ ಇ ವರವಿ ರಾಜ್ಯ ಉಪಾಧ್ಯಕ್ಷರು, ಸಣ್ಣಯಲ್ಲಪ್ಪ ವಳಗೇರ್ ಜಿಲ್ಲಾಧ್ಯಕ್ಷರು ಗದಗ, ಮಾಲ್ತೇಶ್ ರಗಟ್ಟಿ ತಾಲೂಕು ಅಧ್ಯಕ್ಷರು ಲಕ್ಷ್ಮೇಶ್ವರ, ಸಂತೋಷ್ ಇ ವಡ್ಡರ್ ತಾಲೂಕು ಅಧ್ಯಕ್ಷರು ಶಿರಹಟ್ಟಿ, ಇಮಾಮ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಶ್ರೀ ಗಿರೀಶ್ ನೇಕಾರ್ ಸಿಆರ್ಪಿ ಪುಬಡ್ನಿ, ಶ್ರೀಕಾಂತ ನಂದನವರ ಪ್ರಧಾನ ಗುರುಗಳು, ಹರೀಶ್ ಎಸ್ ಪ್ರಧಾನ ಗುರುಗಳು ಪ್ರೌಢಶಾಲೆ ಆದರಳ್ಳಿ, ಮಾಂತಗೌಡ ಪಾಟೀಲ್ ಅಧ್ಯಕ್ಷರು, ಲಕ್ಷ್ಮಣ್ ವಡ್ಡರ್ ಉಪಾಧ್ಯಕ್ಷರು, ಶಂಕರಗೌಡ ಪಾಟೀಲ್, ಮಮ್ಮದಲಿ ಸನದಿ ಭಾಷೆ ಸಾಬ್ ವಾಲಿಕರ್, ಮಕ್ಬೂಲ್ ಸಾಬ್, ರಾಘವೇಂದ್ರ ಸಿದ್ದನಗೌಡ್, ಅಭಿಷೇಕ್ ನಾಗರಾಜ್ ಹಮ್ಮಿಗಿ, ನಾಗೇಶ್ ಲಮಾನಿ, ಲಕ್ಷ್ಮಣ್ ವಡವಿ ಹಾಗೂ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಗ್ರಾಮದ ಗುರು ಹಿರಿಯರು, ವಿದ್ಯಾರ್ಥಿಗಳು ಭಾಗವಹಿಸಿದರು. Bureau report Imam Sab Sirtur, U K twenty seven Kannada news, Lakshmeshwar.